ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಸಾಲಿನ ವಾರ್ಷಿಕ ಕಾರ್ಯಯೋಜನೆ ಪಾಠ ಹಂಚಿಕೆ ತರಗತಿ ಹತ್ತು ವಿಷಯ ವಿಜ್ಞಾನ ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಈ ಒಂದು ಸಾಲಿಗಾಗಿ ವಾರ್ಷಿಕ ಪಾಠ ಹಂಚಿಕೆ ಪ್ರತಿ ತಿಂಗಳುವಾರು ಬೋಧಿಸಬೇಕಾಗಿರ್ತಕ್ಕಂಥ ಘಟಕಗಳು ಮತ್ತು ಲಭ್ಯವಾಗಿರ್ತಕ್ಕಂಥ ಬೋಧನಾವಧಿಗಳು ಮತ್ತು ಚಟುವಟಿಕೆಗಳನ್ನು ನಡೆಸ್ತಕ್ಕಂಥದ್ದು, ಎಫ್ ಎ ಒನ್ ಮತ್ತು ಎಫ್ ಎ ಟು ಪರೀಕ್ಷೆಗಳನ್ನು F A three F A four ಅಂದರೆ ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಪರೀಕ್ಷೆಗಳನ್ನು ನಡೆಸುವಂತಹ ಯಾವ್ಯಾವ ತಿಂಗಳಲ್ಲಿ ಅವುಗಳನ್ನು ನಡೆಸಬೇಕು ಅನ್ನುವಂತಹ ಸಂಪೂರ್ಣವಾದಂಥ ವಿವರಣೆಯನ್ನು ಮತ್ತು ಯಾವ ತಿಂಗಳಲ್ಲಿ ನಾವು ಯಾವ ಘಟಕವನ್ನು ಬೋಧನೆಯನ್ನು ಮಾಡಬೇಕು ಅನ್ನುವಂಥ ಸಂಪೂರ್ಣವಾದಂಥ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಮೊದಲಿಗೆ ಹದಿನೈದು ದಿನಗಳು ಸೇತು ಬಂಧಕ್ಕಾಗಿ ಹದಿನೈದು ದಿನಗಳು ಇಲ್ಲಿ ಸಾಮರ್ಥ್ಯಗಳ ಪಟ್ಟಿಯನ್ನು ಮಾಡಿಕೊಳ್ಬೇಕು. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗಾಗಿ ನಾವು ಪ್ರತಿಯೊಂದು ಮಕ್ಕಳಿಗಾಗಿ ಕೂಡ ಇಲ್ಲಿ ನಾವು ಒಂದು ಸಾಮರ್ಥ್ಯಗಳ ಪಟ್ಟಿಯನ್ನು ಮಾಡಿಕೊಂಡು ಆ ಪಟ್ಟಿಗೆ ಅನುಸಾರವಾಗಿ ನಾವು ಒಂದು ಪೂರ್ವ ಪರೀಕ್ಷೆಯನ್ನು ನಡೆಸಬೇಕು. ಮತ್ತು ಆ ಪೂರ್ವ ಪರೀಕ್ಷೆಯಲ್ಲಿ ನಾವು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿರ್ತಕ್ಕಂಥವುಗಳಿಗೆ, ಕಡಿಮೆ ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಮತ್ತೆ ನಾವು ಹದಿನೈದು ದಿನಗಳವರೆಗೆ ಯಾವ ಮಕ್ಕಳು ಯಾವ ಸಾಮರ್ಥ್ಯವನ್ನು ಗಳಿಸಿಲ್ಲವೋ ಆ ಎಲ್ಲ ಮಕ್ಕಳಿಗೆ ಆ ಸಾಮರ್ಥ್ಯವನ್ನು ಹದಿನೈದು ದಿನಗಳವರೆಗೆ ಪರಿಹಾರ ಬೋಧನೆಯನ್ನು ಮಾಡಿ ಮತ್ತೆ ಸಾಫಲ್ಯ ಪರೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥದ್ದು. ಮತ್ತೆ ಈ ಸಾಫಲ್ಯ ಪರೀಕ್ಷೆಯಲ್ಲಿ ಕೂಡ ಮಕ್ಕಳು ಆ ಸಾಮರ್ಥ್ಯವನ್ನು ಗಳಿಸದೇ ಇದ್ದಾಗ ಮತ್ತೆ ಅವುಗಳಿಗೆ ಆ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಬೋಧನೆಯನ್ನು ಮಾಡುವಂಥ ಪ್ರಕ್ರಿಯೆಯನ್ನು ಮುಂದುವರೆದಿರ್ತದೆ. ಈ ಸೇತು ಬಂಧಕ್ಕಾಗಿ ಹದಿನೈದು ದಿನಗಳು ಲಭ್ಯವಾಗುವ ಬೋಧನಾವಧಿಗಳು ಅಂತ. ಇನ್ನು ಅಧ್ಯಾಯ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಇದಕ್ಕಾಗಿ ಲಭ್ಯವಾಗುವ ಬೋಧನಾವಧಿಗಳು ಎಂಟು. ಇಲ್ಲಿ ಸಿ ಸಿ ಚಟುವಟಿಕೆ ಅಂದ್ರೆ ಒಂದು ಚಟುವಟಿಕೆ ಒಂದನ್ನು ಇಲ್ಲಿ ನಾವು ಕೊಡಬೇಕಾಗಿರುತ್ತೆ. ಇನ್ನು ಅಧ್ಯಾಯ ಹನ್ನೊಂದು ವಿದ್ಯುತ್ ಶಕ್ತಿ ಅನ್ನುವಂಥ ಘಟಕ, ಇದು ನಾಲ್ಕು ದಿನಗಳು ಈ ಒಂದು ತಿಂಗಳಲ್ಲಿ ಬೋಧನೆ ಮಾಡಬೇಕಾಗಿರ್ತಕ್ಕಂಥದ್ದು. ಇನ್ನು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಅಧ್ಯಾಯ ಹನ್ನೊಂದು ಮುಂದುವರೆದ ಭಾಗ ವಿದ್ಯುತ್ ಶಕ್ತಿ, ಇಲ್ಲಿ ಎಂಟು ದಿನಗಳವರೆಗೆ ಲಭ್ಯವಾಗಿರ್ತಕ್ಕಂಥ ಬೋಧನಾವಧಿಗಳು. ಇನ್ನು ಅಧ್ಯಾಯ ಐದು ಜೀವಕ್ರಿಯೆಗಳು ಅನ್ನುವಂಥದ್ದು, ಇದಕ್ಕಾಗಿ ಹತ್ತು ದಿನಗಳನ್ನು ಇಲ್ಲಿ ಮೀಸಲಿಡಲಾಗಿದೆ. ಅಂದರೆ ಈ ತಿಂಗಳಲ್ಲಿ ನಾವು ಹತ್ತು ದಿನಗಳ ಈ ಘಟಕಕ್ಕಾಗಿ ಹತ್ತು ದಿನಗಳನ್ನು ತೆಗೆದುಕೊಂಡು ಆ ಘಟಕವನ್ನು ಸಂಪೂರ್ಣವಾದಂಥ ವಿವರಣೆಯನ್ನು ನೀಡುವಂಥದ್ದು. ಇನ್ನು ಅಧ್ಯಾಯ ಎರಡು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಇದು ಎಂಟು ದಿನಗಳು ಅಂತಕ್ಕಂಥದ್ದು. ಅಂದ್ರೆ ಈ ಒಂದು ತಿಂಗಳಲ್ಲಿ ಇಲ್ಲಿವರೆಗೆ ಸಂಪೂರ್ಣವಾದಂಥ ಒಂದು ಪಠ್ಯಕ್ರಮವನ್ನು ಮುಗಿಸ್ತಕ್ಕಂಥದ್ದು. ಇಲ್ಲಿ ಎಫ್ ಎ ಒನ್ ಪರೀಕ್ಷೆಯನ್ನು ಕೂಡ ನಡೆಸ್ತಕ್ಕಂಥದ್ದು. ರೂಪಣಾತ್ಮಕ ಮೌಲ್ಯಮಾಪನ ಒಂದು ಪರೀಕ್ಷೆಯನ್ನು ನಾವು ಜುಲೈ ತಿಂಗಳಲ್ಲಿ ಜುಲೈ ತಿಂಗಳ ಕೊನೆಯ ವಾರದಲ್ಲಿ ನಡೆಸುವಂಥದ್ದು. ಇನ್ನು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಅಧ್ಯಾಯ ಎರಡು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಮುಂದುವರೆದ ಭಾಗ, ಅಲ್ಲಿ ಹಿಂದಿನ ತಿಂಗಳಲ್ಲಿ ಈಗಾಗಲೇ ಎಂಟು ದಿನಗಳು ಬೋಧನೆ ಮಾಡಬೇಕಾಗಿತ್ತು, ಅಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನು ಆರು ದಿನಗಳವರೆಗೆ ಈ ಒಂದು ಘಟಕವನ್ನು ಬೋಧನೆ ಮಾಡತಕ್ಕಂಥ ಆಗಸ್ಟ್ ತಿಂಗಳಲ್ಲಿ ಅನ್ನುವಂಥದ್ದು. ಇನ್ನು ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥದ್ದು, ಇದಕ್ಕಾಗಿ ಹನ್ನೆರಡು ದಿನಗಳು ಇಲ್ಲಿ ಮತ್ತೆ ಚಟುವಟಿಕೆಯನ್ನು ನಾವು ಕೂಡ ಕೊಡಬೇಕಾಗಿರುತ್ತೆ ಅನ್ನುವಂಥದ್ದು.
ಇನ್ನು ಅಧ್ಯಾಯ ಹನ್ನೆರಡು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಎಂಟು ದಿನಗಳು ಅಂತ ಈ ಆಗಸ್ಟ್ ತಿಂಗಳಲ್ಲಿ ಇದಕ್ಕಾಗಿ ಈ ಒಂದು ಘಟಕಕ್ಕೆ ಎಂಟು ದಿನಗಳು ಲಭ್ಯವಿರತಕ್ಕಂಥ ಅವಧಿಗಳು. ಇನ್ನು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಿರುವಂತೆ ಅಧ್ಯಾಯ ಎರಡು ಮುಂದುವರಿದ ಭಾಗ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಐದು ದಿನಗಳವರೆಗೆ ಬೋಧನೆಯನ್ನು ಮಾಡ್ತಕ್ಕಂಥದ್ದು, ಲಭ್ಯವಿರುವಂತಹ ಅವಧಿಗಳು ಕೂಡ ಐದು. ಇನ್ನು ಪುನರಾವರ್ತನೆ ತರಗತಿಗಳು ಅರ್ಧವಾರ್ಷಿಕ ಪರೀಕ್ಷೆಗಳನ್ನು ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಸಬೇಕಾಗಿರ್ತದೆ. ಇದಕ್ಕಾಗಿ ಲಭ್ಯವಿರುವಂತಹ ಬೋಧನಾವಧಿಗಳು ಹದಿನೆಂಟು. ಇಲ್ಲಿ ಮೊದಲನೇ ವಾರದಲ್ಲಿ ನಾವು ಎಫ್ ಎ ಟು ಪರೀಕ್ಷೆ ನಡೆಸಬೇಕು. ಎರಡು ಕಂಪ್ಲೀಟ್ ಆಗಿರ್ತಕ್ಕಂಥ F A one F A two complete ಆಗಿರಬೇಕು. ಎರಡು ನಾಲ್ಕು ಚಟುವಟಿಕೆಗಳನ್ನು ಮುಗಿದಿರಬೇಕು. ಈ ಕೊನೆಯ ವಾರದಲ್ಲಿ ನಾವು ಎಫ್ ಎ ಟು ಪರೀಕ್ಷೆಯನ್ನು ತೆಗೆದುಕೊಂಡಿರಬೇಕು. ಇಲ್ಲಿವರೆಗೆ ನಾವು ಎಫ್ ಎ ಒನ್ ಪರೀಕ್ಷೆ ಮತ್ತು ನಾಲ್ಕು ಚಟುವಟಿಕೆಗಳನ್ನು ಮುಕ್ತಾಯ ಆಗಿರಬೇಕು. ಇನ್ನು ಎಸ್ ಎ ಒನ್ ಪರೀಕ್ಷೆ ಸಂಕಲನಾತ್ಮಕ ಪರೀಕ್ಷೆಯನ್ನು ನಾವು ಎಸ್ ಎ ಒನ್ ಈ ತಿಂಗಳ ಒಂದು ಕೊನೆಯ ವಾರದಲ್ಲಿ, ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಎಸ್ ಎ ಒನ್ ಪರೀಕ್ಷೆಯನ್ನು ನಡೆಸುವಂಥದ್ದು. ಇದಕ್ಕಾಗಿ ಇದೆಲ್ಲದಕ್ಕಾಗಿ ಲಭ್ಯವಿರತಕ್ಕಂಥ ಬೋಧನಾವಧಿಗಳು ಹದಿನೆಂಟು ಅನ್ನುವಂಥದ್ದು. ಇನ್ನು ಅಕ್ಟೋಬರ್ನಲ್ಲಿ ಪುನರಾವರ್ತನೆಯನ್ನು ಮಾಡ್ತಕ್ಕಂಥ ಇದಕ್ಕಾಗಿ ಹನ್ನೊಂದು ದಿನಗಳು ಕಂಪ್ಲೀಟ್ ಆಗಿ ಇಲ್ಲಿ ಪುನರಾವರ್ತನೆಯನ್ನು ತೆಗೆದುಕೊಳ್ಳಲಾಗಿದೆ. ಇಲ್ಲಿಗೆ ಮೊದಲನೇ ಸೆಮಿಸ್ಟರ್ ಕಂಪ್ಲೀಟ್ ಆಗಿರುತ್ತೆ. ಇನ್ನು ಎರಡನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಧ್ಯಾಯ ಮೂರು ಲೋಹಗಳು ಮತ್ತು ಅಲೋಹಗಳು ಹತ್ತು ದಿನಗಳು. ಇದಕ್ಕಾಗಿ ಲಭ್ಯವಿರತಕ್ಕಂಥ ಬೋಧನಾವಧಿಗಳು ಹತ್ತು ದಿನ. ಅಧ್ಯಾಯ ಒಂಬತ್ತು ಬೆಳಕು ಮತ್ತು ಪ್ರತಿಫಲನ ಮತ್ತು ವಕ್ರೀಭವನ ಎಂಟು ದಿನಗಳು ಲಭ್ಯವಿರತಕ್ಕಂಥ ಬೋಧನಾವಧಿಗಳು. ಅಧ್ಯಾಯ ಏಳು ಜೀವಿಗಳು ಹೇಗೆ ಸಂತಾನೋತ್ಪತ್ತಿಯನ್ನು ನಡೆಸುತ್ತ ನಡೆಸುತ್ತವೆ ಲಭ್ಯವಿರತಕ್ಕಂಥ ಬೋಧನಾವಧಿಗಳು ಐದು. ಅಂದ್ರೆ ಈ ಐದು ದಿನಗಳಲ್ಲಿ, ಅಂದ್ರೆ ಈ ದಿನಗಳಲ್ಲಿ ಇಷ್ಟು ಕೊಟ್ಟಿರ್ತಕ್ಕಂಥ ದಿನಗಳಲ್ಲಿ ಆ ಘಟಕವನ್ನು ಮುಕ್ತಾಯ ಮಾಡ್ತಕ್ಕಂಥದ್ದು. ಇಲ್ಲಿ ಚಟುವಟಿಕೆ ಐದು ಮತ್ತು ಆರು ಚಟುವಟಿಕೆಗಳನ್ನು ನಾವು ಮುಕ್ತಾಯವನ್ನು ಮಾಡ್ಕೊಳ್ತಕ್ಕಂಥದ್ದು. ಅಧ್ಯಾಯ ಏಳು ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಅಧ್ಯಾಯ ಏಳು ಜೀವಿಗಳು ಹೇಗೆ ಸಂತಾನೋತ್ಪತ್ತಿಯನ್ನು ನಡೆಸುತ್ತವೆ ಅಂತ ಮುಂದುವರಿದ ಭಾಗ, ಇಲ್ಲಿ ಮೂರು ದಿನಗಳು ಲಭ್ಯವಿರತಕ್ಕಂಥ ದಿನಗಳು. ಇನ್ನು ಅಧ್ಯಾಯ ಹತ್ತು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಆರು ದಿನಗಳು ಬೋಧನೆಗೆ ಲಭ್ಯವಿರತಕ್ಕಂಥ ದಿನಗಳು. ಅಧ್ಯಾಯ ನಾಲ್ಕು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಲಭ್ಯವಿರತಕ್ಕಂಥ ಬೋಧನಾವಧಿಗಳು ಹತ್ತು ದಿನಗಳು. ಅಂದ್ರೆ ಹತ್ತು ದಿನಗಳಲ್ಲಿ ಈ ಒಂದು ಚಾಪ್ಟರ್ನ ಕಂಪ್ಲೀಟ್ ಆಗಿ ಬೋಧನೆಯನ್ನು ಮಾಡುವಂಥದ್ದು. ಇನ್ನು ಅಧ್ಯಾಯ ಎಂಟು ಅನುವಂಶೀಯತೆ ಅನ್ನುವಂಥ ಘಟಕ ಇದೆ, ಲಭ್ಯವಿರುವಂಥ ಬೋಧನಾವಧಿಗಳು ಆರು. ಇಲ್ಲಿ ಮತ್ತೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಎಫ್ ಎ ತ್ರೀ ಪರೀಕ್ಷೆಯನ್ನು ನಾವು ಕಂಪ್ಲೀಟ್ ಅನ್ನು ಮಾಡ್ಕೊಂಡಿರ್ಬೇಕು ಅನ್ನುವಂಥದ್ದು. ಇನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಅಧ್ಯಾಯ ಹದಿಮೂರು ನಮ್ಮ ಪರಿಸರ, ಇಲ್ಲಿ ಐದು ದಿನಗಳು ಬೋಧನೆಗೆ ಇರತಕ್ಕಂಥ ಅವಧಿಗಳು. ಇಲ್ಲಿ ಮತ್ತೆ ನಾವು ಎಫ್ ಎ ಫೋರ್ ಅನ್ನ ಈ ಒಂದು ಜನವರಿ ತಿಂಗಳಲ್ಲಿ ರೂಪಣಾತ್ಮಕ ಪರೀಕ್ಷೆ ನಾಲ್ಕನ್ನು ನಾವು ಕಂಪ್ಲೀಟ್ ಅನ್ನ ತೆಗೆದುಕೊಳ್ತಕ್ಕಂಥದ್ದು. ಇನ್ನು ಕಂಪ್ಲೀಟ್ ಆಗಿ ಇನ್ನು ಮುಂದೆ ಏನಿದೆ ಅಂದ್ರೆ ಪುನರಾವರ್ತನೆ ತರಗತಿಗಳು, ಅಂದ್ರೆ ಜನವರಿ ತಿಂಗಳಲ್ಲಿ ಇಪ್ಪತ್ತೊಂದು ದಿನಗಳವರೆಗೆ ನಾವು ಹಿಂದಿನ ಒಂದು ಘಟಕಗಳನ್ನು ಪುನರಾವರ್ತನೆ ಮಾಡ್ತಕ್ಕಂಥದ್ದು. ಅದೇ ರೀತಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೂಡ ಪುನರಾವರ್ತನೆಗಳನ್ನು ಮಾಡ್ತಕ್ಕಂಥದ್ದು, ಪೂರ್ವ ಸಿದ್ಧತಾ ಪರೀಕ್ಷೆಗಳು, ಶಾಲಾ ಹಂತದಲ್ಲಿ ಪರೀಕ್ಷೆಗಳು, ಈ ರೀತಿಯಾದಂತಹ ಪರೀಕ್ಷೆಗಳನ್ನು ಕೂಡ ನಾವು ಈ ಒಂದು ತಿಂಗಳಲ್ಲಿ ನಡೆಸುವಂಥದ್ದು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೂಡ ಪುನರಾವರ್ತನೆ ಪರೀಕ್ಷೆಗಳು, ಪೂರ್ವ ಸಿದ್ಧತಾ ಪರೀಕ್ಷೆಗಳಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ತೆರೆದ ಪುಸ್ತಕ ಪರೀಕ್ಷೆಗಳಾಗಿರ್ಬೋದು, ಕಿರು ಪರೀಕ್ಷೆಗಳಾಗಿರ್ಬೋದು, ಅದನ್ನೆಲ್ಲ ಪುನರಾವರ್ತನೆ ಜೊತೆಗೆ ಪರೀಕ್ಷೆಗಳನ್ನು ನಡೆಸಲಿಕ್ಕೆ ಇಲ್ಲಿ ಲಭ್ಯವಿರತಕ್ಕಂಥ ಬೋಧನಾವಧಿಗಳು ಎಷ್ಟು? ಇಪ್ಪತ್ತೈದು ಅನ್ನುವಂಥದ್ದು. ಇಲ್ಲಿ ಮಾರ್ಚ್ ಕೊನೆಯ ವಾರದಲ್ಲಿ ವಾರ್ಷಿಕ ಪರೀಕ್ಷೆಗಳನ್ನು ಪ್ರಾರಂಭವಾಗುತ್ತೆ ಮತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೂಡ ಪರೀಕ್ಷಾ ಕಾರ್ಯ ಹಾಗೂ ಪರೀಕ್ಷೆಯ ನಂತರ ಮೌಲ್ಯಮಾಪನ ಕಾರ್ಯವನ್ನು ನಡೆಯುತ್ತೆ ಅಂತ ಹೇಳುತ್ತಾ, ಈ ಒಂದು ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಪ್ರತಿ ತಿಂಗಳು ಎಷ್ಟು ದಿನಗಳವರೆಗೆ ಆ ಒಂದು ಘಟಕವನ್ನು ನಾವು ಬೋಧನೆ ಮಾಡಬೇಕು, ಅದಕ್ಕಾಗಿ ಲಭ್ಯವಿರತಕ್ಕಂಥ ದಿನಗಳು ಎಷ್ಟು ಮತ್ತು ಪ್ರತಿ ತಿಂಗಳಲ್ಲಿ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಘಟಕಗಳನ್ನು ನಾವು ಬೋಧನೆಯನ್ನು ಮಾಡಬೇಕು ಅನ್ನುವಂಥ ಸಂಪೂರ್ಣವಾದಂಥ ವಿವರಣೆಯನ್ನು ಕೊಟ್ಟಿದ್ದೇನೆ. ಅದೇ ರೀತಿ ರೂಪಣಾತ್ಮಕ ಪರೀಕ್ಷೆ, ಸಂಕಲನಾತ್ಮಕ ಪರೀಕ್ಷೆ ಮತ್ತು ಚಟುವಟಿಕೆಗಳನ್ನು ಕೊಡೋದರ ಬಗ್ಗೆ ಕೂಡ ವಿವರಣೆಯನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.